ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ ನಮಸ್ಕರಿಸುತ್ತಾ, ರಾಜ್ಯದಲ್ಲಿ R S S ಅನ್ನೋದನ್ನು ಬ್ಯಾನ್ ಮಾಡಲು ಸಾಧ್ಯವೇ? ಇವತ್ತಿನ ಈ ಒಂದು ಸಂದರ್ಭದೊಳಗೆ R S S ಅನ್ನೋದು ಒಂದು ದೊಡ್ಡ ಸಂಘಟನೆ, ದೇಶದಲ್ಲಿ ಒಂದು ಅತ್ಯಂತ ದೊಡ್ಡ ಸಂಘಟನೆಯಾಗಿ ಪರಿವರ್ತನೆ ಹೊಂದಿರತಕ್ಕಂಥ R S S ಅನ್ನು ಕರ್ನಾಟಕದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಅದನ್ನು R S S ಅನ್ನು ಬಂದ್ ಮಾಡ್ತೀನಿ ಅಂತಂದು, ಬ್ಯಾನ್ ಮಾಡ್ತೀನಿ ಅಂತಂದು ಸಾಕಷ್ಟು ಪ್ರಯತ್ನವನ್ನು ಕಲಬುರಗಿಯಲ್ಲಿ ರ್ಯಾಲಿಗೆ ಸೊ ಅವರು ಏನೊಂದು ಲೆಟ್ರನ್ನು ಕೊಟ್ಟರು. ತದನಂತರ ಕರ್ನಾಟಕ ರಾಜ್ಯದಲ್ಲಿ R S S ಮತ್ತು ಜೈ ಭೀಮ್ ಆರ್ಮಿ ಮತ್ತು ಒಂದು ಸಂಘರ್ಷ ಏರ್ಪಟ್ಟಿದೆ. ಹೈಕೋರ್ಟಿಗೆ ಮನವಿಯನ್ನು ಸಲ್ಲಿಸಿದರು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ನವ್ರಿಗೆ ಕೋಲು ಮತ್ತು ದಂಡ, ಆ ದಂಡ ಐತಲ್ಲ ಕೋಲು ಎದಕ್ಕೆ ಬೇಕಾ? ಹಾಗಾಗಿ ನಮಗೂ ಕೂಡ ಕ ಏನು ಒಂದು ಖಡ್ಗದವನ್ನು ಹಿಡಿದುಕೊಂಡು ಸಂಘ ಏನು ಇದು ಪಥಸಂಚಲನ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಕೂಡ ಭೀಮ್ ಆ್ಯಪ್ನವರು ಕೇಳಿದ್ದಾರೆ. ಭೀಮ್ ಆರ್ಮಿಯವರು ಕೂಡ ನಮಗೆ ಪಥಸಂಚಲನ ಮಾಡಲು ಖಡ್ಗವನ್ನು ಕೊಡಬೇಕು ಅಂತಂದು. ಹಾಗಾಗಿ ಒಂದು ಸಂಘಟನೆ ಖಡ್ಗ ಕೇಳ್ತೈತಿ, ಇನ್ನೊಂದು ಸಂಘಟನೆ R S S ತಮ್ಮ ಕೋಲುಗಳನ್ನು ನಮ್ಮ ದಂಡವನ್ನು ಉಪಯೋಗ ಮಾಡ್ತೀವಿ ಅಂತ ಹೇಳ್ತೈತಿ. ಹಾಗಾಗಿ ಒಟ್ಟು ರಾಜ್ಯದ ಬ್ಯಾನ್ ಮಾಡೋದು ಅಷ್ಟು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ. ಯಾಕಂದ್ರೆ R S S ಹುಟ್ಟಿದಾಗಿಂದ ಇಲ್ಲಿವರೆಗೂ ಕೂಡ ಇಂದಿರಾ ಗಾಂಧಿಯರು ಕೂಡ ಪ್ರಯತ್ನ ಪಟ್ಟರು ಕೂಡ ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಇದರ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ತಮ್ಮ ಒಂದು ನೆಲೆಯಲ್ಲಿ R S S ಅಂದ್ರೆ ಪಕ್ಷದ ಒಂದು ಹಿಂದೂ ರಾಷ್ಟ್ರ ನಿರ್ಮಾಣ ಕಲ್ಪನೆಯ ಜೊತೆ ಜೊತೆಗೆ ಅಸಹಾಯಕತೆ ಅಸಹಾಯಕವಾಗಿರ್ತಕ್ಕಂಥ ಜನರಿಗೆ ಸಹಾಯ ಮಾಡುವುದೇ ಇದರ ಮೂಲ ಉದ್ದೇಶ ಆಗಿರುತ್ತದೆ. ಆಮೇಲೆ ಈ ಸಂಘ ಮತ್ತು ಸಂಘಟನೆಯಲ್ಲಿ ಶಿಸ್ತು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ R S ಎಸ್ನಲ್ಲಿ ಶಿಸ್ತು ತುಂಬ ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಸಂಘಟನೆ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಬೆಳೆಯೋದ್ರಿಂದ ಒಂದು ಒಂದು ಈಗ ಈಗ ಇದರಲ್ಲಿ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ ಆರ್ ಎಸ್ ಎಸ್ನವರು ಬಲ ಕೇವಲ ಹಿಂದೂಗಳ ಮಾತ್ರ ಇಲ್ಲಿದ್ದಾರೆ ಅಂತಂದು. ಹೌದು, ಆದರೆ ಈ ಒಂದು ಸಂಘಟನೆ ಹಿಂದೂ ಪರವಾಗಿರ್ತಕ್ಕಂಥ ಸಂಘಟನೆ ಅಂದರೆ ಅಂದರೆ ಆಲ್ಮೋಸ್ಟ್ ಹಿಂದೂ ಪರವಾಗಿರ್ತಕ್ಕಂಥ ಸಂಘಟನೆ ಆದರೂ ಕೂಡ ಇಲ್ಲೇ ಇದನ್ನು ಬ್ಯಾನ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ R S S ban ಮಾಡಬೇಕು ಅಂತಂದ್ರೆ ಹೈಕೋರ್ಟಿಗೆ ಆಲ್ರೆಡಿ ಸೊ ಅದು ಮೇಲ್ಮನವಿ ಸಲ್ಲಿಸಿದ್ರು. ಪಥಸಂಚಲನಕ್ಕೆ ಸಾರ್ವಜನಿಕ ಸ್ಥಳಗಳಲ್ಲಿ ಅವಕಾಶ ಇಲ್ಲ ಅಂತಂದು ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಸಲ್ಲಿಸ್ತು. ಅದಕ್ಕೆ ವಿರುದ್ಧವಾಗಿ ಈಗ ಖರ್ಗೆ ಅವರ ಹೈಕೋರ್ಟಿಗೆ ಮೇಲ್ಮನವಿಯನ್ನು ಸಲ್ಲಿಸಿದ ಕ ರಾಜ್ಯ ಸರ್ಕಾರ ಅದನ್ನು ಈಗ ಏನು ಮಾಡಿದೆಪ್ಪ ಅಂದರೆ ವಿಚಾರಣೆಯನ್ನು ಮಾಡಿತು. ವಿಚಾರಣೆ ಮಾಡಿದ ನಂತರ ಈಗ ಇದನ್ನು ಇಲ್ಲಿಗೆ ಬಿಡಲಿಲ್ಲ. ಸೊ ವಿಚಾರಣೆಯನ್ನು ನಡೆಸಿ ಆರ್ ಎಸ್ ಎಸ್ಸನ್ನು ಬ್ಯಾನ್, ಪಥಸಂಚಲನ ನಿರ್ಬಂಧಕ್ಕೆ ಹೈಕೋರ್ಟ್ ಸೊ ಅರ್ಜಿಯನ್ನು ಸಲ್ಲಿಸಕ್ಕೆ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಏನು ಮಾಡ್ತು, ಸೊ ಪಥಸಂಚಲನವನ್ನು ನಡೆಸಬೇಕು ಅಂತ ಆದೇಶವನ್ನು ಹೊರಡಿಸ್ತು. ಹಾಗಾಗಿ ಮತ್ತೆ ಪಥಸಂಚಲನವನ್ನು ಎಲ್ಲೇ ನಮ್ಮ ಈ ಕಲಬುರಗಿ ಭಾಗದಲ್ಲಿ ಪಥಸಂಚಲನವನ್ನು ನವೆಂಬರ್ ತಿಂಗಳಲ್ಲಿ ಮಾಡೇ ಮಾಡ್ತಾ ಇದ್ದಾರೆ. ಹಾಗಾಗಿ ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡುವ ಪ್ರಶ್ನೆ ಸೊ ಕೇವಲ ಪ್ರಶ್ನೆಯಾಗಿ ಉಳಿತೈತೆ. ಮುಂದಿನ ದಿನಗಳಲ್ಲಿ ಕೂಡ ಆರ್ ಎಸ್ ಎಸ್ ಒಂದು ಸಮರ್ಥ ಸಂಘಟನೆಯಾಗಿ ಹೊರಹೊಮ್ಮುವುದರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾಗಿ ಮುಂದಿನ ಮತ್ತೊಂದು ವಿಚಾರ ನಿಮಗೆ ತರ್ತೀನಿ. ಅಲ್ಲಿವರೆಗೆ bye bye, good night, take care.